ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಮಸ್ತ ಕನ್ನಡಿಗರಿಗೂ ಸಮಸ್ತ ವೀಕ್ಷಕರಿಗೂ ಶ್ರೀ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ನಿಮ್ಮ ಕನಸುಗಳು, ನಿಮ್ಮ ಪ್ರಯತ್ನಗಳು, ನಿಮ್ಮ ಸಂಕಲ್ಪಗಳು ಯಶಸ್ವಿಯಾಗಲಿ ಅಂತ ಬಯಸುತ್ತಾ, ಈ ದಿನ ದ್ವಾದಶ ರಾಶಿಗಳಲ್ಲಿ ಈ ಯುಗಾದಿ ಪಂಚಾಂಗ ಶ್ರವಣವನ್ನು ಹೇಳ್ತಾ ಇದ್ದೇವೆ. ಈ ಯುಗ ಯುಗಾದಿ ಪರ್ವದಿನದಂದು ನಿಮ್ಮ ಪಂಚಾಂಗ ಶ್ರವಣವನ್ನು ಕೇಳುವ ಮುಖಾಂತರ ನೀವು ನಿಮ್ಮ ಜೀವನದಲ್ಲಿ ನಡೆಯುವಂತಹ, ಈ ವರ್ಷದಲ್ಲಿ ನಡೆಯುವಂತಹ ಮುಖ್ಯ ವಿಷಯಗಳು, ತಗೊಳ್ಬೇಕಾಗಿರುವಂತಹ ಮುಂಜಾಗ್ರತೆ ಕ್ರಮಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸುತ್ತಿದ್ದೇವೆ. ಈಗ ನಾವು ಹೇಳ್ತಾ ಇರುವಂತಹ ರಾಶಿ ಕಟಕ ರಾಶಿ. ಕಟಕ ರಾಶಿಗೆ ಅಧಿಪತಿ ಚಂದ್ರನಾಗಿರುತ್ತಾರೆ. ಈ ಕಟಕ ರಾಶಿ ನಕ್ಷತ್ರಗಳು ಬಂದು ಪುನರ್ವಸು ನಾಲ್ಕನೇ ಪಾದ, ಪುಷ್ಯಮಿ ನಕ್ಷತ್ರದ ಒಂದು, ಎರಡು, ಮೂರು, ನಾಲ್ಕು ಪಾದಗಳಲ್ಲಿ ಜನಿಸಿದವರು, ಆಶ್ಲೇಷ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ ಜನಿಸಿದವರು ಕಟಕ ರಾಶಿಗೆ ಸೇರುತ್ತಾರೆ. ಈ ಕಟಕ ರಾಶಿ ಜಾತಕರು ನಕ್ಷತ್ರಗಳು ತಿಳಿದಿಲ್ಲ, ಯಾವ ಯಾವ ರೀತಿ ಈ ಕಟಕ ರಾಶಿಗೆ ಸೇರುತ್ತಾರೆ ಅನ್ನುವ ವಿಷಯಗಳನ್ನು ನೋಡಿದರೆ, ಮುಖ್ಯವಾಗಿ ಅವರ ಹೆಸರಿನಲ್ಲಿ ಮೊದಲನೇ ಅಕ್ಷರ ಓ, ಹು, ಹೆ, ಹೋ, ಡ, ಡಿ, do, ಡೆ, do ಅನ್ನುವಂತಹ ಅಕ್ಷರಗಳಿಂದ ಅವರ ಹೆಸರುಗಳು ಪ್ರಾರಂಭವಾಗುತ್ತೆ. ಮುಖ್ಯವಾಗಿ ಈ ವರ್ಷದಲ್ಲಿ ಕಟಕ ರಾಶಿಯವರು ಈ ದಿನಗಳಲ್ಲಿ, ಈ ವಾರಗಳಲ್ಲಿ ಕಾರ್ಯಗಳನ್ನು, ಪ್ರಯತ್ನಗಳನ್ನು, ಪ್ರಯಾಣಗಳನ್ನು ಮಾಡಿರುವಂತಹ ಸಂದರ್ಭಗಳಲ್ಲಿ ಅದ್ಭುತವಾದ ಯಶಸ್ಸನ್ನು ಹೊಂದಬಹುದು. ಆ ವಾರಗಳು ಸೋಮವಾರ, ಮಂಗಳವಾರ, ಗುರುವಾರ ಇವರಿಗೆ ಅದೃಷ್ಟ ವಾರಗಳು ಆಗಿರುತ್ತದೆ. ಮುಖ್ಯವಾಗಿ ಈ ಕಟಕ ರಾಶಿಯವರು ಯಾವ ದಿಕ್ಕಿಗೆ ಪ್ರಯಾಣವನ್ನು ಆರಂಭಿಸಿದರೆ, ಪ್ರಯಾಣ ಮಾಡಿದರೆ ಅತ್ಪ ಅತ್ಯದ್ಭುತ ಅನುಕೂಲವಾಗಿ ಇವರ ಕೆಲಸ ಕಾರ್ಯಗಳು ನಡೆಯುತ್ತವೆ ಅಂದರೆ, ಕಟಕ ರಾಶಿಯವರು ಮುಖ್ಯವಾಗಿ ವಾಯುವ್ಯ ದಿಶೆಯಲ್ಲಿ ಸಂಚಾರವನ್ನು ಆರಂಭಿಸಿದರೆ ಇವರಿಗೆ ಅದ್ಭುತವಾಗಿ ಇವರ ಕೆಲಸ ಕಾರ್ಯಗಳು ಯಶಸ್ವಿಯಾಗುತ್ತೆ. ಮುಖ್ಯವಾಗಿ ಈ ವರ್ಷದಲ್ಲಿ ಇವರಿಗೆ ಎರಡು, ಏಳು, ಹನ್ನೊಂದು, ಇಪ್ಪತ್ತು, ಹದಿನಾರು, ಇಪ್ಪತ್ತೈದು, ಇಪ್ಪತ್ತೊಂಬತ್ತು ಈ ದಿನಾಂಕಗಳಲ್ಲಿ ಇವರು ಯಾವುದಾದರೂ ಕೆಲಸ, ಪ್ರಯತ್ನ, ಯಶಸ್ಸು, ವ್ಯಾಪಾರ, ಹಣಕಾಸಿನ ವ್ಯವಹಾರಗಳು, ಅಗ್ರಿಮೆಂಟ್ಗಳು, ರಿಜಿಸ್ಟ್ರೇಷನ್ಗಳು ಈ ರೀತಿ ಮುಂತಾದಂತಹ ಮುಖ್ಯವಾದಂತಹ ಮುಖ್ಯವಾದ ವಿಷಯಗಳನ್ನು ಇವರು ಆರಂಭಿಸಿದರೆ ಇವರಿಗೆ ಅದ್ಭುತವಾದಂತಹ ಅದೃಷ್ಟವು ಒಲಿದು ಬರುತ್ತದೆ. ಈ ಕಟಕ ರಾಶಿಯವರಿಗೆ ಈ ವರ್ಷದಲ್ಲಿ ನಡೆಯುವಂತಹ ಫಲ ಗೋಚಾರವನ್ನು ನಾವು ನೋಡಿದರಲ್ಲಿ ಗುರು ವೃಷಭ ರಾಶಿಯಲ್ಲಿ ಸಂಚರಿಸುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಕುಟುಂಬದಲ್ಲಿ ನೆಮ್ಮದ ನೆಮ್ಮದಿಯಿಂದ ವಾತಾವರಣವನ್ನು ಮತ್ತು ಕುಟುಂಬಸ್ಥರ ಒಡನೆ ಪ್ರೀತಿ, ಅನುರಾಗ ಮತ್ತು ಅವರೊಡನೆ ಸ್ನೇಹಪೂರ್ವಕ ಸಂಬಂಧಗಳೊಂದಿಗೆ ಇವರು ಉತ್ತಮ ರೀತಿಯಲ್ಲಿ ಸಂಬಂಧಗಳು ಮತ್ತು ಶಾಂತಿ ಹೊಂದಿರುತ್ತದೆ. ಆರೋಗ್ಯ ಪರಿಸ್ಥಿತಿಯಲ್ಲಿ ಉತ್ತಮವಾದಂತಹ ಸುಧಾರಣೆ ಕಾಣಿಸುತ್ತೆ. ಏನಾದರೂ ಹಿಂದಿನ ದಿನಗಳಲ್ಲಿ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ವರ್ಷದಲ್ಲಿ ಕಟಕ ರಾಶಿಯವರ ಆರೋಗ್ಯ ಅತ್ಯುತ್ತಮವಾಗಿರುತ್ತೆ. ಅನಾರೋಗ್ಯ ಸಮಸ್ಯೆಗಳು ಸುಧಾರಣೆಯಾಗುತ್ತೆ. ಮುಖ್ಯವಾಗಿ ಇವರು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ, ಪ್ರಯತ್ನಗಳಲ್ಲಿ ಇವರಿಗೆ ಬಂಧು ಮತ್ತು ಮಿತ್ರರ ಸಹಕಾರದೊಂದಿಗೆ ಇವರು ಕೈ ಹಿಡಿರುವಂತಹ ಕೆಲಸಗಳಲ್ಲಿ ಅದ್ಭುತ ಯಶಸ್ಸನ್ನು ಕಾಣಬಹುದು. ಇನ್ನು ಸಾಮಾಜಿಕ ಕ್ಷೇತ್ರಗಳಲ್ಲಿ, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಇವರ ಹೆಸರು ಮತ್ತು ಕೀರ್ತಿ, ಗೌರವ ಹೆಚ್ಚಾಗುತ್ತದೆ. ಇವರೇ ಇವರಿಗೆ ಜನರ ಬೆಂಬಲ ಮತ್ತು ಈ ಸಾಮಾಜಿಕ ಚಟುವಟಿಕೆಗಳಲ್ಲಿ ಇವರು ಪಾಲ್ಗೊಳ್ಳುವಂತಹ ಅವಕಾಶಗಳು, ಸಂದರ್ಭಗಳು ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಮತ್ತು ಗುರು ಗ್ರಹವು ಮಿಥುನ ಮತ್ತು ಕಟಕ ರಾಶಿಯಲ್ಲಿ ಸಂಚರಿಸುವಂತಹ ಸಂದರ್ಭಗಳಲ್ಲಿ ಕೆಲವು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ಇವರು ಕೈ ಇಡಬೇಕಾಗಿರುತ್ತದೆ. ಮುಖ್ಯವಾಗಿ ಅನಾವಶ್ಯಕವಾಗಿ ಧನವ್ಯಯವು, ಅನಾವಶ್ಯಕವಾದಂತಹ ಖರ್ಚುಗಳು ಮತ್ತು ಬಂದಿರುವಂತಹ ಆದಾಯದ ಮುಖಾಂತರ ಹೂಡಿಕೆಗಳು ಮತ್ತು ಉಳಿತಾಯ ಕೊರತೆಯಿಂದ ಕೆಲವು ವಿಷಯಗಳಲ್ಲಿ ಅನಾವಶ್ಯಕ ಖರ್ಚುಗಳನ್ನು, ವ್ಯಯವನ್ನು ಕಮ್ಮಿ ಮಾಡುವುದು ಉತ್ತಮವಾಗಿರುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಇವರ ಕಷ್ಟಕ್ಕೆ ತಕ್ಕಂತೆ ಪ್ರತಿಫಲವು ಇವರು ಅಂದುಕೊಂಡಂತೆ ಆ ಎಕ್ಸ್ಪೆಕ್ಟೇಷನ್ಸ್ಗೆ ಸೇರಿದಂತೆ ಇವರಿಗೆ ಪ್ರತಿಫಲವು ಸಿಗುವುದಿಲ್ಲ. ಯಾವುದಾದರೂ ವೃತ್ತಿ ಉದ್ಯೋಗದಲ್ಲಿ ಎಷ್ಟೇ ಕಷ್ಟಪಟ್ಟರೂ ಇವರಿಗೆ ಬರುವಂತಹ ರಿಸಲ್ಟ್ ಆಗಿರಲಿ ಅಥವಾ ವೃದ್ಧಿಯಾಗಿರಲಿ ಸಾಧಾರಣವಾಗಿರುತ್ತೆ.
ಈ ಬಂಧು ಮಿತ್ರಗಳೊಡನೆ ಕೆಲವೊಂದು ಸಂದರ್ಭಗಳಲ್ಲಿ ಸುಖ ಸುಮ್ಮನೆ ಅನಾವಶ್ಯಕವಾಗಿ ವಾಗ್ವಿವಾದಗಳು ಮತ್ತು ವಾದ ವಿವಾದಗಳು, ವೈರುಧ್ಯ ಭಾವನೆಗಳು ಆಗುವಂತಹ ಸಾಧ್ಯತೆ. ಈ ಸಂದರ್ಭಗಳಲ್ಲಿ ಮಾತಿನ ಬಗ್ಗೆ ಗಮನ ಮತ್ತು ಈ ವಾಗ್ವಿವಾದಗಳು ಅತಿರೇಕಕ್ಕೆ ಹೋಗುವಂತಹ ಸಂದರ್ಭಗಳಲ್ಲಿ ನಿಮ್ಮ ವರ್ತನೆಯಲ್ಲಿ ಬಹಳ ನೆಮ್ಮದಿಯಿಂದ ಮತ್ತು ಶಾಂತಿಪೂರ್ವಕವಾಗಿ ಪ್ರವ ವರ್ತಿಸಬೇಕಾಗಿರುವಂತಹ ಸಂದರ್ಭಗಳು ಇರ್ ಇದ್ದರೆ ಇಂತಹ ಪರಿಸ್ಥಿತಿಗಳನ್ನು ನೀವು ಧೈರ್ಯವಾಗಿ ಎದುರಿಸಬಹುದು. ಮುಖ್ಯವಾಗಿ ಈ ವರ್ಷದಲ್ಲಿ ಕಟಕ ರಾಶಿಯವರಿಗೆ ಸ್ಥಳ ಬದಲಾವಣೆ, ವರ್ಗಾವಣೆ, ಇರುವಂತಹ ಸ್ಥಳವನ್ನು ಬಟ್ ಬಿಟ್ಟು ಮತ್ತೊಂದು ಸ್ಥಳಕ್ಕೆ ಉದ್ಯೋಗ ಪರವಾಗಿ, ವಿದ್ಯಾ ಅವಕಾಶಗಳಿಗಾಗಿ ಅಥವಾ ವ್ಯಾಪಾರ ವಿಸ್ತರಣೆಗಾಗಿ ಬೇರೆ ಸ್ಥಳಕ್ಕೆ ವರ್ಗಾವಣೆ ಮತ್ತು ವಲಸೆ ಹೋಗುವಂತಹ ಪರಿಸ್ಥಿತಿಯು ಕಟಕ ರಾಶಿಯವರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಪ್ರಯಾಣಗಳಲ್ಲಿ ತೊಂದರೆ, ಅಂದರೆ ಪ್ರಯಾಣ ಮಾಡುವಂತಹ ಸಂದರ್ಭಗಳಲ್ಲಿ ಇವರಿಗೆ ಕೆಲವು ಆತಂಕಗಳು, ವಿಳಂಬಗಳು, ಅನಾವಶ್ಯಕವಾಗಿರುವಂತಹ ವಿಘ್ನಗಳು ಇವರಿಗೆ ಸಾಕಷ್ಟು ಈ ಸಮಯ ಮತ್ತು ಹಣದ ವ್ಯಯವನ್ನು, ನಷ್ಟವನ್ನು ಉಂಟು ಮಾಡುವ ಸಾಧ್ಯತೆ ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಈ ರೀತಿ ಶನಿ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭ ಆಗಿರುವುದರಿಂದ ಇವರಿಗೆ ಈ ಕುಟುಂಬದಲ್ಲಿ, ಈ ಕುಟುಂಬಸ್ಥರಿಗೆ, ಇವರಿಗೆ ತಾಯಿ ತಂದೆಗೆ, ಹಿರಿಯರಿಗೆ ಅಥವಾ ಸಂತಾನಕ್ಕೆ ಅಥವಾ ಸಂಗಾತಿಗೆ ಕೆಲವೊಮ್ಮೆ ಅನಾರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುವುದಕ್ಕೆ ಮತ್ತು ಸರ್ಕಾರಿಗೆ ಸಂಬಂಧಪಟ್ಟಿರುವಂತಹ ಗೌರ್ಮೆಂಟ್ ರಿಲೇಟೆಡ್ ಕರ್ ವರ್ಕ್ಸ್ ಏನಾದರೂ ಇದ್ದರೂ, ವ್ಯವಹಾರಗಳೇನಾದರೂ ಇದ್ದರೂ ಸ್ವಲ್ಪ ಆ ವಿಷಯಗಳಲ್ಲಿ ಇವರಿಗೆ ಅಪಜಯ ಅತ್ ಮತ್ತು ಈ ಕೈ ಹಿಡಿರುವಂತಹ ಕೆಲಸಗಳೆಲ್ಲ ನಿಂತು ಹೋಗುವುದು ಅನ್ನುವಂತಹ ಸಂದರ್ಭಗಳು ಕಟಕ ರಾಶಿಯವರಿಗೆ ಗೋಚಾರವಾಗುತ್ತದೆ. ಇನ್ನು ಹಣಕಾಸಿನ ಸ್ಥಿತಿಯಲ್ಲಿ ಪರಿಸ್ ಪರಿಶೀಲನೆ ಮಾಡಿದರೆ ಮುಖ್ಯವಾಗಿ ಸಾಲದ ಬಾಧೆಗಳು, ಋಣ ಮಾಡುವಂತಹ ಪರಿಸ್ಥಿತಿಗಳು, ಈ ಬರುವಂತಹ ಆದಾಯ ಅನಾವಶ್ಯಕ ಖರ್ಚುಗಳಿಂದ ಇವರಿಗೆ ಮತ್ತಷ್ಟು ಸಾಲಗಳು ಮಾಡುವಂತಹ ಪರಿಸ್ಥಿತಿ ಹೆಚ್ಚಾಗಿ ಇರುತ್ತದೆ. ಮುಖ್ಯವಾಗಿ ಈ ದುಷ್ಟ ಜನರಿಂದ, ದುಷ್ಟ ಸಹವಾಸಗಳಿಂದ, ದುಷ್ಟ ವ್ಯಕ್ತಿಗಳ ಈ ಪರಿಚಯಗಳಿಂದ ಕೆಲವೊಮ್ಮೆ ಹಣ ನಷ್ಟವಾಗುವ ಮತ್ತು ಸಮಸ್ಯೆಗಳು ಎದುರಾಗುವ ಪರಿಸ್ಥಿತಿಗಳು ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ನಮಗೆ ಕಾಣಿಬರುತ್ತದೆ. ಮುಖ್ಯವಾಗಿ ಈ ವ್ಯಾಪಾರಗಳಲ್ಲಿ ವ್ಯಾಪಾರವನ್ನು ಮಾಡಿರುವಂತಹ ಸಂದರ್ಭಗಳಲ್ಲಿ ಸ್ಪೆಕ್ಯುಲೇಷನ್ ವಿಷಯಗಳಲ್ಲಿ ಜಾಗರೂಕತೆಯಾಗಿ ಮತ್ತು ಈ ವ್ಯವಹಾರ ದಕ್ಷತೆ, ವ್ಯಾಪಾರ ದಕ್ಷತೆಯನ್ನು, ಅನುಭವವನ್ನು, ಅನುಭವಸ್ಥರ ಸಲಹೆಗಳನ್ನು ಪಡೆಯೋದರಿಂದ ವ್ಯಾಪಾರದಲ್ಲಿ ಅನುಕೂಲ ಫಲಿತಗಳು ಪಡೆಯಬಹುದು. ಅಧಿಕ ವಾಗಿ ಖರ್ಚು ಮಾಡುವಂತಹ ಅವಕಾಶಗಳು, ಸಂದರ್ಭಗಳು ಮೊದಲಾದಂತಹ ಪರಿಸ್ಥಿತಿಗಳು ಇವರಿಗೆ ಕಾಣಬರುತ್ತದೆ. ಅದಕ್ಕಾಗಿ ಕಟಕ ರಾಶಿಯವರು ಬಂದಿರುವಂತಹ ಆದಾಯದಿಂದ ಸಾಕಷ್ಟು ಉಳಿತಾಯ ಮತ್ತು ಹೂಡಿಕೆಗೆ ಆದ್ಯತೆ ನೀಡುವುದರಿಂದ ಮತ್ತು ಈ ವೃತ್ತಿಯ ಉದ್ಯೋಗಗಳ ಜೊತೆಗೆ ಕೆಲವಷ್ಟು ಆದಾಯ ಮಾರ್ಗಗಳನ್ನು ಆಯ್ಕೆ ಮಾಡುವಂತಹ ಸಂದರ್ಭಗಳಿಂದ ನೀವು ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ಸುಧಾರಣೆಯನ್ನು ಕಾಣಬಹುದು. ಪರಿಹಾರಗಳ ವಿಷಯಕ್ಕೆ ಬಂದರೆ ಗುರು ಗ್ರಹದ ಅನುಗ್ರಹಕ್ಕೋಸ್ಕರ ನೀವು ಪ್ರತಿ ಗುರುವಾರವೂ ಶ್ರೀ ಗುರುರಾಯರನ್ನು ಆರಾಧಿಸುವುದು, ಶ್ರೀ ಗುರುರಾಯರ ಜಪವನ್ನು ಮಾಡುವುದು, ದತ್ತಾತ್ರೇಯ ಸ್ವಾಮಿಯ ಆರಾಧನೆಯನ್ನು ಮಾಡುವುದು ಮತ್ತು ಗುರುವಾರ ದಿನ ನೀವು ಒಂದು ಕಾಲು ಕೆ ಜಿ ಕಡಲೆಕಾಳನ್ನು ದೇವಸ್ಥಾನದಲ್ಲಿ ಹೋಗಿ ಅಲ್ಲಿರುವಂತಹ ಪುರೋಹಿತರಿಗೆ, ಅರ್ಚಕರಿಗೆ ದಾನ ಮಾಡಿ ಅವರಿಂದ ಆಶೀರ್ವಾದ ಪಡುವುದರಿಂದ ನಿಮಗೆ ಗುರುಬಲ ಹೆಚ್ಚಾಗುವುದು. ಅದೇ ರೀತಿ ಗೋಮಾತೆಗೆ ಆಹಾರವನ್ನು ನೀಡುವುದರಿಂದ, ಈ ರಸ್ತೆ ಬೀದಿಯಲ್ಲಿರುವಂತಹ ಮೂಗ ಪ್ರಾಣಿಗಳಿಗೆ ಆಹಾರವನ್ನು ನೀಡುವುದರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತದೆ. ಶನಿ ಪರಮಾತ್ಮನ ಅನುಗ್ರಹಕ್ಕೋಸ್ಕರ ಪ್ರತಿ ಶನಿವಾರ ಶನಿ ಹೋರಾ ಸಮಯದಲ್ಲಿ, ಅಂದರೆ ಬೆಳಗ್ಗೆ ಆರರಿಂದ ಏಳು ಗಂಟೆದ ಸಮಯದಲ್ಲಿ ನೀವು ಶನಿ ಮಹಾತ್ಮನಿಗೆ ತೈಲಾಭಿಷೇಕ ಮಾಡಿಸುವುದು, ಈ ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದು, ಕಪ್ಪು ವಸ್ತ್ರಗಳನ್ನು ದಾನ ಮಾಡುವುದು, ಈ ರಸ್ತೆ ಬೀದಿಯಲ್ಲಿ ವ್ಯಾಪಾರ ಮಾಡ್ತಾ ಇರುವಂಥವರಿಗೆ ಅನ್ನದಾನ ಮತ್ತು ನೀರಿನ ದಾನ ಮಾಡುವುದರಿಂದ ನಿಮಗೆ ಶನಿ ಅನುಕೂಲವಾಗಿ ಅದ್ಭುತವಾದಂತಹ ಫಲಗಳನ್ನು ನೀಡುವಂತಹ ಸೂಚನೆ ಇದೆ. ಆದ್ದರಿಂದ ಈ ಪರಿಹಾರಗಳನ್ನು ಮಾಡಿ ಈ ವರ್ಷದಲ್ಲಿ ಅದ್ಭುತವಾದಂತಹ ಯೋಗವನ್ನು ಪಡೆಯಿರಿ ಅಂತ ಪ್ರಾರ್ಥಿಸುತ್ತಾ ಈ ಕಟಕ ರಾಶಿಯವರಿಗೆ ಶ್ರೀಮನ್ನಾರಾಯಣನ ಆ ಪರಮೇಶ್ವರನ ಅನುಗ್ರಹವಿರಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದೇ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.